ಸ್ನೇಹಿತರೆ ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ದಲಿತ ಮತ್ತು ಬಂಡಾಯ ಸಾಹಿತ್ಯ ಚಳುವಳಿಯ ಕಾಲಘಟ್ಟದ ಸಣ್ಣ ಕಥೆಗಳು, ಕತೆಗಾರರು ಮತ್ತು ಪ್ರಮುಖ ಕಥಾ ಸಂಕಲನಗಳ ಬಗ್ಗೆ ನಾವು ನೋಡ್ತಾ ಹೋದ್ವಿ. ಈ ದಿನ ಮುಸ್ಲಿಂ ಸಂವೇದನೆಯ ಸಣ್ಣ ಕಥೆಗಳು. ಇದರಲ್ಲಿ ಮುಸ್ಲಿಂ ಬರಹಗಾರರು, ಮುಸ್ಲಿಂ ಧರ್ಮದ ಅಥವಾ ಇಸ್ಲಾಂ ಧರ್ಮದ ಅನುಯಾಯಿಗಳು ಅವರ ಸಮಾಜದಲ್ಲಿ, ಅವರ ಬದುಕಿನಲ್ಲಿ ಕಂಡಂತಹ ಸಂಕಟಗಳನ್ನು, ನೋವು ನಲಿವುಗಳನ್ನು ಹೇಗೆ ತಮ್ಮ ಕಥೆಗಳಲ್ಲಿ ವ್ಯಕ್ತಪಡಿಸ್ತಾ ಹೋಗಿದ್ದಾರೆ. ಪ್ರಮುಖವಾದಂಥ ಮುಸ್ಲಿಂ ಕಥೆಗಾರರು ಯಾರು, ಅವರ ಕಥಾ ಸಂಕಲನಗಳು, ಇವೆಲ್ಲವುಗಳನ್ನು ನೋಡ್ತಾ ಹೋಗೋಣ. ದಲಿತ ಬಂಡಾಯ ಚಳುವಳಿಗಳು ಕನ್ನಡದ ಮುಸ್ಲಿಂ ಬರಹಗಾರರನ್ನು ಪ್ರಭಾವಿಸ್ತಾ ಹೋದವು. ಹಾಗಾಗಿ ಮುಸ್ಲಿಂ ಸಮುದಾಯದಲ್ಲಿನ ಬಡತನ, ಅನಕ್ಷರತೆ, ಕೌಟುಂಬಿಕ ವ್ಯವಸ್ಥೆ ಇತ್ಯಾದಿ ವಿಷಯಗಳ ಕುರಿತಾಗಿ ಮುಸ್ಲಿಂ ಬರಹಗಾರರು ಪ್ರತಿಕ್ರಿಯೆ ನೀಡಕ್ಕೆ ತೊಡಗಿದರು. ಅದರಲ್ಲೂ ಸಾರಾ ಅಬೂಬಕರ್, ಭಾನು ಮುಸ್ತಾಕ್, ಬೋಳುವಾರು ಮಹಮ್ಮದ್ ಕುಂಞಿ, ಫಕೀರ್ ಮಹಮ್ಮದ್ ಕಟ್ಪಾಡಿ, ಅಬ್ದುಲ್ ಮಜೀದ್ ಖಾನ್, ಮುಮ್ತಾಜ್ ಬೇಗಂ, ಅಬ್ದುಲ್ ರಶೀದ್, ಬಿ ಎಂ ಫಕೀರ್, ರಫೀಕ್ ಉಪ್ಪಿನಂಗಡಿ, ರಫೀಕ್ ಗುಡಿಬಂಡೆ ಮೊದಲಾದವರು ತಮ್ಮ ಪರಿಸರದ ಸಂಗತಿಗಳನ್ನು ಕಥೆಗಳಲ್ಲಿ ಮೂಡಿಸೋದಕ್ಕೆ ತೊಡಗಿದರು. ಫಕೀರ್ ಮಹಮ್ಮದ್ ಕಟ್ಪಾಡಿ ಇವರು ಕರಾವಳಿ ಭಾಗದ ಮುಸ್ಲಿಂ ಕನ್ನಡ ಕಥೆಗಾರರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಗೋರಿ ಕಟ್ಟಿಕೊಂಡವರು. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ನೋಂಬು ಅನ್ನುವಂಥ ಕಥಾ ಸಂಕಲನಗಳನ್ನು ಪ್ರಕಟಿಸ್ತಾರೆ. ನೋಂಬು, ಅಪ್ಪ, ಅತ್ತೆ, ಕ್ರಿಯೆ, ವ್ಯಾಜ್ಯ, ಕಡಲ ತೀರದಲ್ಲಿ ಬೆಂಕಿ ಬಿದ್ದದ್ದು ಮೊದಲಾದ ಇವರ ಕಥೆಗಳಲ್ಲಿ ಮುಸ್ಲಿಂ ಸಮಾಜದ ಹಸಿವು, ಬಡತನ, ಶೋಷಣೆಗಳನ್ನು ಬಿಂಬಿಸ್ತಾ ಹೋಗಿದ್ದಾರೆ.
ಬೋಳುವಾರು ಮಹಮ್ಮದ್ ಕುಂಞಿ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎರಡು ಸಾವಿರದ ಆರರ ಅವಧಿಯಲ್ಲಿ ದೇವರುಗಳ ರಾಜ್ಯದಲ್ಲಿ, ಅಂಕ, ಆಕಾಶಕ್ಕೆ ನೀಲಿ ಪರದೆ, ಒಂದು ತುಂಡು ಗೋಡೆ ಅನ್ನುವಂಥ ನಾಲ್ಕು ಕಥಾ ಸಂಕಲನಗಳನ್ನು ಬೋಳುವಾರು ಮಹಮ್ಮದ್ ಕುಂಞಿ ಅವರು ಹೊರತಂದಿದ್ದಾರೆ. ಹೋರಾಟ, ಮುತ್ತುಚ್ಚೇರ, ಕಪ್ಪು ಕಲ್ಲಿನ ಸೈತಾನ, ಇದ್ದತ್, ಮುದುಕ ಹೇಳಿದ ಕತೆ ಇವರ ಪ್ರಮುಖವಾದಂಥ ಕತೆಗಳು. ಮುತ್ತುಚ್ಚೇರ ಎಂಬುದು ಅರಬ್ಬರು ಮುಸ್ಲಿಂ ಹೆಣ್ಣು ಮಕ್ಕಳನ್ನು ಕೊಂಡುಕೊಳ್ಳುವ ದುರಂತ ವಸ್ತು ಅನ್ನುವಂಥ ಒಂದು ಕತೆ. ಮುಮ್ತಾಜ್ ಬೇಗಂ. ಮುಮ್ತಾಜ್ ಬೇಗಂ ಅವರ ಅವ್ಯಕ್ತ ಎಂಬ ಕಥಾ ಸಂಕಲನ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಪ್ರಕಟ ಆಗುತ್ತೆ. ಇದರಲ್ಲಿ ಹದಿನಾರು ಕಥೆಗಳಿದ್ದಾವೆ. ಇದು ಮುಸ್ಲಿಂ ಹೆಣ್ಣೊಬ್ಬಳು ಕನ್ನಡದಲ್ಲಿ ಬರೆದು ಪ್ರಕಟಿಸಿರುವಂತಹ ಪ್ರಪ್ರಥಮ ಕಥಾ ಸಂಕಲನ ಈ ಅವ್ಯಕ್ತ. ಪ್ರೀತಿ, ಪ್ರೇಮ ಇವುಗಳ ನಿರಾಶೆಯ ಚಿತ್ರಣ ಇವರ ಕಥೆಗಳಲ್ಲಿ ಹಾಸುಹೊಕ್ಕಾಗಿದೆ. ಗಿಡುಗನ ಶಾಪ, ಹಣದ ಸುಖ, ಮತಿಹೀನ, ಲಿನ್, ಎರಡು ಮನೆಗಳ ಒಂದು ಕತೆ ಇವು ಅವರ ಪ್ರಮುಖವಾದಂಥ ಕತೆಗಳು. ಬಿ ಎಂ ಬಶೀರ್ ಬಾಳೆಗಿಡ ಗೊನೆ ಹಾಕಿತು ಎಂಬ ಸಂಕಲನವನ್ನು ಬಿ ಎಂ ಬಶೀರ್ ಅವರು ಪ್ರಕಟಿಸಿದ್ದಾರೆ. ಏಳು ಕತೆಗಳ ಈ ಸಂಕಲನದಲ್ಲಿ ಮಸೀದಿಯ ಅಂಗಳ, ಉಮ್ಮ, ಬಾಳೆಗಿಡ ಗೊನೆ ಹಾಕಿತು, ತಮಸೋಮ, ರಣರಂಗದಲ್ಲಿ, ಮುಸ್ಲಿಂ, ಹಲೋ ಹಲೋ ಎನ್ನುವಂಥ ಕತೆಗಳಿದ್ದಾವೆ. ಸಾರಾ ಅಬೂಬಕರ್ ಮುಸ್ಲಿಂ ಕತೆಗಾರ್ತಿಯರಲ್ಲಿ ಪ್ರಮುಖರಾದಂಥವ್ರು ಇವರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರ ಅವಧಿಯಲ್ಲಿ ಚಪ್ಪಲಿಗಳು, ಪಯಣ ಮತ್ತು ಇತರ ಕತೆಗಳು, ಅರ್ಧ ರಾತ್ರಿಯಲ್ಲಿ ಹುಟ್ಟಿದ ಕೂಸು, ಕೆಡ್ಡ, ಸುಮ್ಮಯ್ಯ ಎನ್ನುವಂಥ ಕಥಾ ಸಂಕಲನಗಳನ್ನು ಇವರು ಪ್ರಕಟಿಸಿದ್ದಾರೆ. ಮುಸ್ಲಿಂ ಹುಡುಗಿ ಶಾಲೆ ಕಲಿತದ್ದು, ಧರ್ಮ ಬಲೆ ಬೀಸಿದಾಗ, ಚಪ್ಪಲಿಗಳು, ಮಸೀದಿ ಕಟ್ಟುವವರು ಇತ್ಯಾದಿ ಕಥೆಗಳಲ್ಲಿ ಇವರು ಮುಸ್ಲಿಂ ಮಹಿಳೆಯರ ದುಃಖ ದುಮ್ಮಾನಗಳನ್ನು ಚಿತ್ರಿಸಿದ್ದಾರೆ. ಬಾನು ಮುಸ್ತಾಕ್ ವೃತ್ತಿಯಲ್ಲಿ ವಕೀಲರಾದಂಥ ಬಾನು ಮುಸ್ತಾಕ್ ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹೆಜ್ಜೆ ಮೂಡಿದ ಹಾದಿ ಮತ್ತು ಎರಡು ಸಾವಿರದ ಮೂರರಲ್ಲಿ ಎದೆಯ ಹಣತೆ ಎಂಬ ಎರಡು ಕಥಾ ಸಂಕಲನಗಳನ್ನು ಹೊರತಂದಿದ್ದಾರೆ. ಸರಿದ ಮೋಡ, ಬೆಂಕಿ ಮಳೆ, ರಾಹಿಲಾ ಎಂಬ ಕನ್ನೆಯ ಕತೆ, ಶಾಹಿಸ್ತಾ ಮಹಲ್ನ ಕಲ್ಲು ಚಪ್ಪಡಿಗಳು ಇವು ಬಾನು ಮುಷ್ತಾಕ್ ಅವರ ಗಮನಾರ್ಹವಾದಂಥ ಕಥೆಗಳು. ಅಬ್ದುಲ್ ರಶೀದ್ ಹಾಲು ಕುಡಿದ ಹುಡುಗ, ಪ್ರಾಣಪಕ್ಷಿ, ಈ ತನಕದ ಕಥೆಗಳು, ಈಚಿನ ಕಥೆಗಳು ಇವು ಅಬ್ದುಲ್ ರಶೀದ್ ಅವರ ಕಥಾ ಸಂಕಲನಗಳು. ಇವರ ಸಮಗ್ರ ಕಥೆಗಳು ಈ ತನಕದ ಕಥೆಗಳು ಎಂಬ ಸಂಕಲನದಲ್ಲಿ ಪ್ರಕಟ ಆಗಿದೆ. ಮೂಸಾ ಮೈಲಿಯಾರರ ಮುದ್ದಿನ ಮಗಳು ಮತ್ತು ಹೆಲಿಪೆಟ್ಟರ್ ಎಂಬ ದುಷ್ಟ ಜಂತು, ಕೊಯ್ದ ಗದ್ದೆಯಲ್ಲಿ ಕೊಕ್ಕರೆ ಕುಣಿಯುವುದು, ಕುವೈತ್ನಲ್ಲಿ ನಮ್ಮ ಬಿರಿಯಾನಿ, ಅಬ್ದುಲ್ ಖಾದಿರಿ, ಹಾಲು ಕುಡಿದ ಹುಡುಗ, ಬಿದಿರು ಕೊಳಲಿನ ಪೀಪಿ ಇವರ ಗಮನಾರ್ಹವಾದಂಥ ಕಥೆಗಳು. ರಫೀಕ್ ಉಪ್ಪಿನಂಗಡಿ. ರಫೀಕ್ ಉಪ್ಪಿನಂಗಡಿ ಎರಡು ಸಾವಿರದ ಏಳರಲ್ಲಿ ತಸ್ಬಿ ಎಂಬ ಸಂಕಲನವನ್ನು ಹೊರತಂದಿದ್ದಾರೆ. ಇವರ ಕಥೆಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟವೆ. ಖಾದ್ರಿ, ಜೀತಗಾರ, ಮೂಸಾ ಇವರ ಗಮನಾರ್ಹ ಕಥೆಗಳು. ಅಬ್ಬಾಸ್ ಮೇಲಿನ ಮನೆ. ಮುಸ್ಲಿಂ ಸಂವೇದನೆಯನ್ನು ಮೀರಿ ಬೆಳೆದು ಅಬ್ಬಾಸ್ ಮೇಲಿನ ಮನೆ ಅವರು ಗಿರಣಿ ವಿಸ್ತಾರ ನೋಡಮ್ಮ, ಬನದ ಹುಣಿಮೆ ಎಂಬ ಸಂಕಲನಗಳನ್ನು ಹೊರತಂದಿದ್ದಾರೆ. ರಫೀಕ್ ಗುಡಿಬಂಡೆ. ರಫೀಕ್ ಗುಡಿಬಂಡೆ ಎರಡು ಸಾವಿರದ ಹನ್ನೊಂದರಲ್ಲಿ ಆನೆಯ ಹೊತ್ತ ಇರುವೆಯ ಸಾಲು ಎಂಬ ಕಥಾ ಸಂಕಲನವನ್ನು ಹೊರತಂದಿದ್ದಾರೆ. ಈ ಸಂಕಲನದಲ್ಲಿ ಹತ್ತು ಕಥೆಗಳಿದ್ದಾವೆ. ಗ್ರಾಮೀಣ ಬದುಕಿನ ಅಂತರಂಗವೇ ಈ ಕಥೆಯ ವಸ್ತು. ಈ ಸಂಕಲನದಲ್ಲಿ ತುಂಡು ಭೂಮಿ ಪರಿಹಾರ, ಮುಂಜಾವಿನ ಬಾಗಿಲು, ಕಾವೇರಿ ಕನಸಾದಾಳು ಎಂಬ ಕಥೆಗಳು ಗಮನಾರ್ಹವಾಗಿದ್ದಾವೆ. ಸ್ನೇಹಿತರೆ, ಇಲ್ಲಿವರೆಗೆ ಕನ್ನಡದ ಪ್ರಮುಖ ಮುಸ್ಲಿಂ ಲೇಖಕರು ಹಾಗೂ ಅವರ ಸಣ್ಣ ಕಥಾ ಸಂಕಲನಗಳು ಮತ್ತು ಪ್ರಮುಖವಾದ ಕಥೆಗಳನ್ನು ನೋಡ್ತಾ ಹೋದ್ವಿ. ಮುಂದಿನ ಸಂಚಿಕೆಯಲ್ಲಿ ಸ್ತ್ರೀ ಸಂವೇದನೆಯ ಕಥೆಗಳು ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಧನ್ಯವಾದಗಳು ಸ್ನೇಹಿತರೆ.